ರೈತರಿಗೆ ಸ್ವಲ್ಪ ಆಸೆ ಹೆಚ್ಚು, ನೀವೀಗ ಅದನ್ನು ಕಿತ್ತು ಬಿಸಾಡಬೇಕು ಅಂತ ಹೇಳಿದ್ರಿ.
ಹಾ ಹಾ ಹೌದು, ಕಿತ್ತು ಬಿಸಾಡಿದ್ರೆ ಕೊನೆ ಪಕ್ಷದಲ್ಲಿ ಪೂರವೂ ಕೇಳಬೇಕಾಗ್ತದೆ.
ಈಗ ಕೆಲವರು ಬಿಸಾಡೋದಿಲ್ಲ.
ನಾವು ಹೆಚ್ಚಾಗಿ ಮೇ ಒಂದಕ್ಕೆ ಸ್ಟಾರ್ಟ್ ಮಾಡ್ತೇನೆ ನೆಡುವಂಥದ್ದು.
ಹಾ
ಯಾಕಂದ್ರೆ ಅದೊಂದು ಒಳ್ಳೆಯ ದಿನ ನನ್ನ ಅನಿಸಿಕೆ ಪ್ರಕಾರ, ಕಾರ್ಮಿಕ ದಿನಾಚರಣೆ.
ಹಾ
ಅದನ್ನು ಸುಡುಮಣ್ಣು ಅಂತ ಗ್ರಾಮ್ಯ ಭಾಷೆಯಲ್ಲಿ ಮಾಡ್ತೇವೆ.
ಹಾ
ಆ ದರಕು ಮಣ್ಣಿನ ಜೊತೆಗೆ ಕೆಲವು ಫಲವತ್ತಾದ ಮಣ್ಣನ್ನು ಸೇರ್ಪಡೆ ಮಾಡಿ ಈ ಚೀಲಕ್ಕೆ ಹಾಕ್ತೇವೆ.
ಹಾ
ಬೇರು ಕೊಳೆಯುವ ಸಾಧ್ಯತೆ ಇರ್ತದೆ, ಬೇರು ರೋಗ ಅಂತ ಬರ್ತದೆ ಗಿಡಕ್ಕೆ.
ಹಾ ಹಾ ಹಾ
ಈ ಬ್ಯಾಗ್ನಲ್ಲಿ ಅಂಥದ್ದೇನು ಬರುವುದಿಲ್ಲ.
ಈ ಬೆಂಡೆ ಕೃಷಿಯಲ್ಲಿ ಭಾರಿ ದೊಡ್ಡ ಒಂದು ಯಕ್ಷ ಪ್ರಶ್ನೆ, ಈ ಬೆಂಡೆಗೆ ಬಿಳಿ ರೋಗ ಒಂದು ಬರುದು, ಒಂದು ಕೊಟ್ಟ ಹಿಡಿದಾಗೆ ಬರ್ತದೆ, ನಮ್ಮಲ್ಲಿ ಕೊಟ್ಟ ಹಿಡಿದು ಅಂತ ಹೇಳ್ತಾರೆ.
ಹಾ ಹಾ ಖಂಡಿತ ಹೌದು.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲಬೆಟ್ಟು. ಕಳೆದ ನಾಲ್ಕು ದಿನದ ಹಿಂದೆ ಕುಂದಾಪುರದ ಸತೀಶ್ ಶೇರಿಗಾರ್ ಅವರ ಸಮಗ್ರ ಕೃಷಿಯ ಬಗ್ಗೆ ನೀವು ಒಂದು ಕಾರ್ಯಕ್ರಮವನ್ನು ನೋಡಿದ್ರಿ. ಅವರು ಎಕ್ಸ್ಪರ್ಟ್ ಇರುವಂಥದ್ದು ಬೆಂಡೆ ಕೃಷಿಯಲ್ಲಿ. ಬೆಂಡೆಯನ್ನು ಹಳೆಯ ಗೋಣಿಗಳ ಮುಖಾಂತರ ಬೆಳೆಸುವಂಥದ್ದು ಅವರ ಪದ್ಧತಿ. ಹಳೆಯ ಗೋಣಿಗಳನ್ನು ಉಪಯೋಗ ಮಾಡಿಕೊಂಡು ಹೇಗೆ ಬೆಂಡೆ ಕೃಷಿಯನ್ನು ಮಾಡುವಂಥದ್ದು, ಬೆಂಡೆ ನೆಡುವಂಥದ್ದು ಹೇಗೆ ಅನ್ನುವಂಥ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಮಾಹಿತಿಯನ್ನು ನಮಗೆಲ್ಲರಿಗೂ ಕೊಡ್ತಾರೆ. ಬನ್ನಿ, ಕುಂದಾಪುರದ ಸತೀಶ್ ಶೇರಿಗಾರ್ ಅವರ ಬೆಂಡೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಇವರು ಪ್ರಮುಖವಾಗಿ ಗ್ರೋ ಬ್ಯಾಗಲ್ಲಿ ಬೆಳೆಯುವಂಥದ್ದು ಬೆಂಡೆಕಾಯಿ. ಇಡೀ ಮಳೆಗಾಲದಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಗೋಣಿಗಳಲ್ಲಿ ಬೆಂಡೆಕಾಯಿಯನ್ನು ಬೆಳೀತಾರೆ. ನೋಡಿ, ಇಲ್ಲಿ ಬೀಜಕ್ಕೆ ಇಟ್ಟಿದ್ದಾರೆ. ಬೆಂಡೆಕಾಯಿ ಆಗಿರುವಂಥದ್ದು ನೀವು ಕಾಣಬಹುದು. ನೋಡಿ, ಸಣ್ಣ ಸಣ್ಣ ಗಿಡಗಳಲ್ಲಿ ಬೆಂಡೆಕಾಯಿ ಆಗಿದೆ, ವೈಟ್ ಬೆಂಡೆ. ನೋಡಿ, ದಪ್ಪ ಆಗಿರುವಂಥ ಬೆಂಡೆ. ಈ ಬೆಂಡೆಕಾಯಿಯನ್ನು ಹೇಗೆ ಇವರು ಗ್ರೋ ಬ್ಯಾಗಲ್ಲಿ ರೆಡಿ ಮಾಡ್ತಾರೆ ಅನ್ನೋದನ್ನು ಪ್ರಾಕ್ಟಿಕಲ್ ಆಗಿ ನಮ್ಗೆ ಈಗ ತೋರಿಸ್ತಾರೆ. ಬನ್ನಿ ನೋಡುವ.
ಈಗ ನಾವು ಚೀಲದಲ್ಲಿ, ಅರ್ಥಾತ್ ಗೋಣಿ ಚೀಲ ಬ್ಯಾಗು ಆಗ್ತದೆ ಅಥವಾ ಸಿಮೆಂಟಿನ ಚೀಲದ ಬ್ಯಾಗು ಕೂಡ ಆಗ್ತದೆ.
ಹ್ಮ್ ಹ್ಮ್
ಯಾವುದೇ ಬ್ಯಾಗ್ ಇದ್ರೂ ಕೂಡ ಆ ಬೆಂಡೆ ಗಿಡ ಬೆಳೆಸಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್
ಆಗುವ ವಿಧಾನ ಹೇಗೆ ಅಂದರೆ, ಒಂದನೇದಾಗಿ ಕಳೆ ಹುಲ್ಲು ಬೆಳೆಯುವುದಿಲ್ಲ ಅದರಲ್ಲಿ, ನೀರಿನ ಅಂಶವೂ ಕೂಡ ಹೆಚ್ಚು ಕೊಳೆ ಇದ್ದು ಕೊಳೆ ಬರುವುದಿಲ್ಲ, ಬೇರು ಕೊಳೆಯುವುದಿಲ್ಲ ಗಿಡದಲ್ಲಿ.
ಹ್ಮ್ ಅಂದ್ರೆ ಮಳೆಗಾಲದಲ್ಲಿ ಭೂಮಿಗಿಂತ ಮೇಲಕ್ಕಿರ್ತದೆ ಇದು.
ಹಾ, ಮೇಲಕ್ಕಿರ್ತದೆ.
ಹೌದು ಹೌದು ಹಾ
ನೀರು ನೀರಿನ ಅಂಶ ಜಾಸ್ತಿ ಇರುವುದರಿಂದ ಮಳೆಗಾಲದಲ್ಲಿ ಬೇರು ಕೊಳೆಯುವ ಸಾಧ್ಯತೆ ಇರ್ತದೆ, ಬೇರು ರೋಗ ಅಂತ ಬರ್ತದೆ ಗಿಡಕ್ಕೆ.
ಹಾ ಹಾ ಹಾ
ಈ ಬ್ಯಾಗ್ನಲ್ಲಿ ಅಂಥದ್ದೇನು ಬರುವುದಿಲ್ಲ.
ಹಾ
ಆದ್ರಿಂದ ಅದಕ್ಕೆ ಬೇಕಾದಂತ ಮಣ್ಣು ಅಥವಾ ಎರೆಹುಳ ಗೊಬ್ಬರ ಅದು ದೊರಕ ತೋರಿಸ್ತೇನೆ.
ಹಾ ಸಿಂಪಲ್ ಆಗಿ ತೋರಿಸಿ ನೋಡುವ, ಯಾವ್ದಾವ್ದು ಹಾಕ್ತೀರ ಅದಕ್ಕೆ? ನೋಡಿ, ಇದೇನಿದು?
ಇದು ಇದು ದ ದರಕು ಮಣ್ಣು ಅಂತ ಹೇಳ್ತೇವೆ.
ಹಾ, ದರಕು ಮಣ್ಣು ಅಂದ್ರೆ?
ದರಕು ಮಣ್ಣು ಅಂದ್ರೆ ನಾವು ತ್ಯಾಜ್ಯ, ಒಣ ತ್ಯಾಜ್ಯಗಳನ್ನು ಸುಟ್ಟು ಅದನ್ನು ಸುಡುಮಣ್ಣು ಅಂತ ಗ್ರಾಮ್ಯ ಭಾಷೆಯಲ್ಲಿ ಮಾಡ್ತೇವೆ.
ಹಾ ಹಾ
ಆ ದರಕು ಮಣ್ಣಿನ ಜೊತೆಗೆ ಕೆಲವು ಫಲವತ್ತಾದ ಮಣ್ಣನ್ನು ಸೇರ್ಪಡೆ ಮಾಡಿ ಈ ಚೀಲಕ್ಕೆ ಹಾಕ್ತೇವೆ.
ಹಾ
ಆ ಚೀಲಕ್ಕೆ ಹಾಕಿ ಹೆಳಿಗೆ ಗುಳೆ ಹಾಕ್ತೇನೆ, ಸೋರ್ತೇನೆ.
ಹಾ.
ಒಂದು ಅರ್ಧ ಚೀಲದ ಪ್ರಮಾಣದವರೆಗೆ ಮಣ್ಣು ಬರಬೇಕು.
ಹಾಕ್ಬೇಕಲ್ಲ?
ಹೌದು.
ಹಾ.
ಆದ ನಂತರ ಮಧ್ಯದಲ್ಲಿ ಏನ್ ಮಾಡ್ತೇನೆ, ಒಂದು ಪಾಯಿಂಟ್ ಮಾಡ್ಕೊಳ್ತೇನೆ.
ಹಾ.
ಮಿಡ್ಲಲ್ಲಿ ಗಿಡ ನೆಡುವಂತ ಅಥವಾ ಗಿಡ ಅಥವಾ ಬೀಜ ನೆಡುವಂತ ಒಂದು ಪಾಯಿಂಟ್ ಮಾಡ್ಕೊಳ್ಳುವ.
ಹಾ, ಅಲ್ಲಿ ಸ್ವಲ್ಪ ಗೊಬ್ಬರ. ಹಾ. ಹಾ.
ಅದಕ್ಕೆ ನಾನು ಮೊತ್ತ ಮೊದಲಾಗಿ ಹೇಳ್ತೇನೆ, ಇದು ಎರೆಹುಳ ಗೊಬ್ಬರವನ್ನು ಹಾಕ್ತೇನೆ, ಫಲವತ್ತಾದಂತ ಗೊಬ್ಬರ.
ಹಾ. ಎರೆಹುಳ ಅಂದ್ರೆ ಹಟ್ಟಿ ಗೊಬ್ಬರ ಅದು.
ಅಲ್ಲಲ್ಲ, ಎರೆಹುಳ ಹಟ್ಟಿ ಗೊಬ್ಬರದ ಮತ್ತೆ ಈ ತ್ಯಾಜ್ಯ ವಸ್ತುಗಳಿಂದ, ಹಸಿ ತ್ಯಾಜ್ಯದಿಂದ ಮಾಡಿರ್ತಕ್ಕಂಥ ಗೊಬ್ಬರ ಈ ಎರೆಹುಳ ಗೊಬ್ಬರ ಮಾಡಿರ್ತದೆ.
ಹಾ. ಹಾ. ಹಾ.
ಆ ಹುಳದ ಗೊಬ್ಬರವನ್ನು ಹಾಕಿ ಅದರ ಮಧ್ಯದಲ್ಲಿ ಬೀಜವನ್ನು ನೆಡ್ಬೋದು ಅಥವಾ ಗಿಡವನ್ನು ಕೂಡ ನೆಡ್ಬೋದು.
ಹ್ಮ್. ಹಾ.
ಇಂತಿಷ್ಟು ದಿವಸದ ಗಿಡ ಅಂತ ಇರ್ತದೆ.
ಹಾ, ಒಂದೊಂದು ಗಿಡಗಳು.
ಆ ಗಿಡವನ್ನು ಊರಿ
ಹಾ.
ಇದು ಬೇರು ಸಮೇತ ಗಿಡ ಬರ್ತದೆ.
ಹ್ಮ್.
ಈ ಗಿಡವನ್ನು ಹೀಗೂ ಮಾಡ್ಬೋದು ಅಥವಾ ಒಂದೇ ಸಿಂಗಲ್ ಗಿಡ, ಈ ಕಾಗದದ ಲೋಟ ಅಂತ ಇರ್ತದಲ್ಲ, ಅದರಲ್ಲೂ ಕೂಡ ಮಣ್ಣು ಹಾಕಿ ಬೀಜವನ್ನು ಹೂಡಿ ಗಿಡ ಮಾಡ್ಬೋದು.
ಹ್ಮ್. ಹೌದು. ಹಾ.
ಕಷೆ ಮಾಡಿದ ಗಿಡ ಅಂತಾರೆ.
ಅಲ್ಲ, ಹೌದು.
ಆ ರೀತಿ ಇದರಲ್ಲಿ ಬ್ಯಾಗ್ನಲ್ಲಿ ಇಟ್ಟು ಇಟ್ಟು ಕವರ್ ಮಾಡಬೇಕು.
ಹಾ. ಹಾ.
ಇದು ಒಂದು ಕವರ್.
ಇದು ಸ್ವಲ್ಪ ಮಣ್ಣು ಕಡಿಮೆ ಆಗಿಲ್ವಾ?
ಇಲ್ಲ, ಮಣ್ಣು ಗಿಡ ಎತ್ತರ ಆದಾಗ್ತಾ ಮಣ್ಣು ಹಾಕ್ತಾ ಹೋಗ್ಬೇಕು.
ಹಾ ಹಾ ಹಾ.
ಈಗ ಗಿಡ ಬದುಕಲಿಕ್ಕೆ, ಗಿಡ ಬೇರು ಕೊಟ್ಕೊಳ್ಳಿಕ್ಕೆ ಆಧಾರವಾಗಿ ಸಾಕಾಗ್ತದೆ.
ಹಾ. ಸ್ವಲ್ಪ ಮಣ್ಣು ಸಾಕು.
ತದನಂತರ ಗಿಡ ಎಷ್ಟು ಎತ್ತರ ಮಟ್ಟಕ್ಕೆ ಹೋಗ್ತದೋ ನಂತರ ಸ್ವಲ್ಪ ಮಣ್ಣು ತುಂಬಿಸ್ತಾ ಇರ್ಬೇಕು.
ಹಾ.
ಕನಿಷ್ಠ ಈ ಚೀಲ ಮುಕ್ಕಾಲಂಶ ಮಣ್ಣು ತುಂಬುತ್ತದೆ ಗಿಡ ಫಲವತ್ತಾಗಿ ಬರುವಾಗ.
ಹಾ.
ಇಲ್ಲಿ
ಗಿಡ ಫಲವತ್ತಾಗಂತ ಬರೋದಕ್ಕೂ ಗಿಡದಲ್ಲಿ ಕೋಳಾಗುವಂತ ಸಮಯದಲ್ಲಿ ಈ ಬ್ಯಾಗಿನಲ್ಲಿ ಮಣ್ಣು ಸಾಧಾರಣ ಮುಕ್ಕಾಲಂಶ ಬರ್ತದೆ.
ಹ್ಮ್. ಹಾ.
ಇಲ್ಲಿಗೆ ಬರ್ತದೆ.
ಹಾಕ್ತಾ ಇರ್ಬೇಕಾಗ್ತದೆ ಹದಿನೈದು ದಿವಸಕ್ಕೆ
ಹಾಗೆ ಅಲ್ಲ,
ಒಂದೇ ಸಲ ಹಾಕ್ಬಾರ್ದು.
ಹಾಕು. ಒಂದೇ ಸಲ ಹಾಕಿದ್ರೆ ಗಿಡ ಸಣ್ಣದಾಗ್ತದೆ, ಮಣ್ಣು ಜಾಸ್ತಿ ಆಗ್ತದೆ.
ಕರೆಕ್ಟ್. ಹಾ ಹಾ ಹಾ.
ಗಿಡ ಎಷ್ಟು ಎತ್ತರ ಹೋಗ್ತದೋ ಆ ರೀತಿಯಲ್ಲಿ ಗಿಡಕ್ಕೆ ಆಧಾರ ಸ್ತಂಭವಾಗಿ ಮಣ್ಣನ್ನು ನಾವು ಕೊಡ್ಬೇಕಾಗ್ತದೆ.
ಹಾ. ಹಾ.
ನೀರ.
ಹಾ.
ಸರ್ವೇ ಸಾಮಾನ್ಯ ಅದಕ್ಕೆ ನೀರು ಹಾಕುವಂಥದ್ದು ನೆಲದಲ್ಲಾಗ್ಲಿ ಅಥವಾ ಬ್ಯಾಗಲ್ಲಾಗ್ಲಿ ನೀರು ಹಾಕುವಂಥದ್ದು ಇರ್ತದೆ.
ಹಾ. ಹಾ.
ಆದರೆ ಗಿಡಕ್ಕೆ ನೀರು ಹೆಚ್ಚು ಬೇಕಾಗುದಿಲ್ಲ ಚೀಲದಲ್ಲಿ, ಅದರಿಂದ ತೇವಾಂಶ ಒಳ್ಳೇದಿರ್ತದೆ.
ಹಾ. ಸ್ವಲ್ಪ ಬಿಸಿಲಿಗೆ ಇಡ್ಬೇಕಾ?
ಬಿಸಿಲಿಗೆ ಬಿಸಿಲಿಗೆ ಇಡ್ಬೇಕಂತಿಲ್ಲ, ಸ್ವಲ್ಪ ತಂಪಲಲ್ಲಿದ್ರು ಗಿಡ ಬೇರು ಕೊಟ್ಕೊಳ್ಳೋವರೆಗೆ ತಂಪಲಿದ್ದು.
ಹಾ. ಈ ಬೆಂಡೆಕಾಯಿಯನ್ನು ಬೆಳೆಯುವುದು ಮಳೆಗಾಲದಲ್ಲಿ ಉಳಿದ ಬೇಸಿಗೆಗಾಲದಲ್ಲಿ ಉಳಿಯುವುದು?
ಬೇಸಿಗೆಗಾಲದಲ್ಲಿ ಹೆಚ್ಚು ಇಳುವರಿ ಬರುವುದಿಲ್ಲ, ಮಳೆಗಾಲದಲ್ಲಿ ಆಗ್ತದೆ.
ಹಾ. ಇಳುವರಿ ಬರ್ತದೆ.
ಮಳೆಗಾಲದಲ್ಲಿ ಬೆಳಿಬೇಕಿದ್ರೂ ಕೂಡ ನಾವು ಹೆಚ್ಚಾಗಿ ಮೇ ಒಂದಕ್ಕೆ ಸ್ಟಾರ್ಟ್ ಮಾಡ್ತೇನೆ ನೆಡುವಂಥದ್ದು.
ಹಾ. ಹಾ.
ಯಾಕಂದ್ರೆ ಅದೊಂದು ಒಳ್ಳೆಯ ದಿನ, ನನ್ನ ಅನಿಸಿಕೆ ಪ್ರಕಾರ ಕಾರ್ಮಿಕ ದಿನಾಚರಣೆ.
ಹಾ. ಹಾ.
ಆ ಕಾರ್ಮಿಕರು ಮಾಡುವಂತ ಒಂದು ಕೆಲಸ ಕೃಷಿ ಕಾರ್ಮಿಕರಿಗೆ ಅದೊಂದು ಉತ್ತಮವಾದಂಥ ದಿನಾಚರಣೆ ಅಂತ ಸರ್ಕಾರವೇ ಅದನ್ನು ಆಚರಿಸ್ತಾ ಇದೆ.
ಹಾ. ಹಾ. ಹಾ.
ಆ ದಿವಸ ನಾನು ಹೇಳ್ತೇನೆ, ಅದು ಜೂನ್ ಹದಿನೈದರ ಹಾಗೆ ಫಲವನ್ನು ಕೊಡ್ತದೆ.
ಹಾ. ಕೊಡ್ತದೆ ಜೂನ್ ಹದಿನೈದರ.
ಕನಿಷ್ಠ ನಲವತ್ತೈದರಿಂದ ನಲವತ್ತು ದಿವಸದ ಅವಧಿಯೊಳಗೆ ಫಲ ಸ್ಟಾರ್ಟ್ ಆಗ್ತದೆ.
ಹ್ಮ್. ಈ ಬೆಂಡೆ ಕೃಷಿಯಲ್ಲಿ ಭಾರಿ ದೊಡ್ಡ ಒಂದು ಯಕ್ಷ ಪ್ರಶ್ನೆ, ಈ ಬೆಂಡೆಗೆ ಬಿಳಿ ರೋಗ ಒಂದು ಬರುದು, ಒಂದು ಕೊಟ್ಟ ಹಿಡಿದಾಗೆ ಬರ್ತದೆ, ನಮ್ಮಲ್ಲಿ ಕೊಟ್ಟ ಹಿಡಿದು ಅಂತ ಹೇಳ್ತಾರೆ.
ಹಾ ಹಾ ಖಂಡಿತ ಹೌದು.
ಅದಕ್ಕೆ ಏನಾದ್ರೂ ಪರಿಹಾರ ಉಂಟಾ ನಿಮ್ಮ ಹತ್ರ?
ಈ ಇಂದಿನವರೆಗೆ ಯಾವುದೇ ರೀತಿಯ ಅದಕ್ಕೆ ಔಷಧಿ ಮೆಡಿಸಿನ್ ಬಂದಿಲ್ಲ.
ಹ್ಮ್. ಬಂದಿಲ್ಲ.
ಇಲ್ಲ, ನಾನು ತಿಳಿದ ಹಾಗೆ ಸಾಧಾರಣ ನಾನು ಇಪ್ಪತ್ತೈದು ವರ್ಷ, ಅದೇ ಎರಡ್ ಸಾವಿರದಿಂದ ಇಪ್ಪತ್ತೈದು ವರ್ಷ ಆಯ್ತು ಈಗ ಅದನ್ನು ನಡ್ತಾ ಇದ್ದೇನೆ.
ಹಾ. ಹಾ. ಹಾ.
ಇಲ್ಲಿವರೆಗೆ ಬಿಳಿ ರೋಗಕ್ಕೆ ಯಾವುದೇ ಮೆಡಿಸಿನ್ ಇಲ್ಲ.
ಹ್ಮ್. ಹಾ.
ಆದ್ರೆ ಬಿಳಿ ರೋಗ ಬರುವ ವಿಧಾನ ಕೃಷಿ ಇಲಾಖೆಯಲ್ಲಿ ಕೇಳಿದವಾಗ ಹೇಳ್ತಾರೆ ಹುಳದ ಬಾಧೆಯಿಂದ ಬರ್ತದೆ ಅಂತ.
ಹಾ. ಹಾ.
ಅದಕ್ಕೆ ಹುಳದ ಕಂಟ್ರೋಲ್ ಮಾಡ್ಕೊಂಡಿದ್ರೆ ಈ ಬಿಳಿ ಹುಳ ಬಂದು ಏನ್ ಮಾಡ್ತದೆ, ಆ ಎಲೆಯನ್ನು ಕೊಟ್ಟೆ ಮಾಡ್ತದೆ, ಸುರುಳಿ ಸುರುಳಿ ಆಕಾರಕ್ಕೆ ತರ್ತದೆ.
ಹಾ. ಹಾ ಹೌದು.
ಅದು ಬರುವಾಗ ಒಂದೆರಡು ಗಿಡಕ್ಕೆ ಬಂದಾಗ ಆ ಗಿಡವನ್ನು ಅಲ್ಲಿಂದ ತೆಗೆದು ಲೆಸ್ ಮಾಡಿದ್ರೆ ಮತ್ತೆ ಹುಳಕ್ಕೆ ಬೇಕಾದಂತ ಮೆಡಿಸಿನ್ ಇದೆ, ನಾವೇ ಮನೆಯಲ್ಲಿ ತಯಾರು ಮಾಡ್ತೇವೆ.
ಹಾ ಹ್ಮ್ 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 ಹ್ಮ್
ಹುಳಿ ಮಜ್ಜಿಗೆ, ಗಂಜಲು, ಆ ನೀರು, ಆಮೇಲೆ ಬೇವಿನ ಸೊಪ್ಪು, ಆ ನಂಜಿನ ಎಣ್ಣೆ ಅಂತ ಸಿಗ್ತದೆ, ಬೇವಿನ ಎಣ್ಣೆ ಇತ್ಯಾದಿಗಳನ್ನು ಹಾಕಿ ಒಂದು ಏಳು ಎಂಟು ಹತ್ತು ದಿವಸದೊಳಗೆ ಒಂದು ಡ್ರಮ್ನಲ್ಲಿ ಅದನ್ನು ಕೊಳಸಿ ಅದು ಒಂಥರ ಸ್ಮೆಲ್ ಬರ್ತದೆ ಜಾಸ್ತಿ.
ಹ್ಮ್ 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 ಹ್ಮ್
ಆ ಸ್ಮೆಲ್ ಬಂದಾವಾಗ ಅದನ್ನು ಸಿಂಪಡಿಸಿದಾಗ ಹುಳ ಸಾಯದಿದ್ದರೂ ಈ ಜಾಗದಿಂದ ಪಲಾಯನ ಮಾಡ್ತದೆ.
ಹ್ಮ್ ಹಾ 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 ನಿಮಗೆ ಬರಲಿಲ್ಲ ಬಿಳಿ ರೋಗ?
ಆ ಮಟ್ಟಿಗೆ ಖಂಡಿತ ಹ್ಮ್ ಬಂದಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಈ ಬೆಂಡೆ ಬೀಜ ಕೋಡು ಬೆಳೆದು ಮುಕ್ತಾಯ ಹಂತದ ಶುರುವಾಗಲಿ ಶುರುವಾಗಿದೆ.
ರೈತರಿಗೆ ಸ್ವಲ್ಪ ಆಸೆ ಹೆಚ್ಚು, ನೀವೀಗ ಅದನ್ನು ಕಿತ್ತು ಬಿಸಾಡ್ಬೇಕು ಅಂತ ಹೇಳಿದ್ರಿ.
ಹಾ ಹಾ ಹೌದು, ಕಿತ್ತು ಬಿಸಾಡಿದ್ರೆ ಕೊನೆ ಪಕ್ಷದಲ್ಲಿ ಪೂರವೂ ಕೇಳ್ಬೇಕಾಗ್ತದೆ.
ಈಗ ಕೆಲವರು ಬಿಸಾಡೋದಿಲ್ಲ ಅಲ್ಲ?
ಈ ಸಣ್ಣ ರೋಗಕ್ಕೆ ಸಣ್ಣದಿರುವಾಗಲೇ ಪ್ರಾಥಮಿಕ ಹಂತದಲ್ಲಿ ಔಷಧೋಪಚಾರವನ್ನು ಮಾಡದಿದ್ದರೆ ದೊಡ್ಡ ಹಂತಕ್ಕೆ ಹೋದಾಗ ಗುಣಮುಖ ಆಗುದಿಲ್ಲ, ಖಂಡಿತ ಆಗುದಿಲ್ಲ, ಯಾರಿಂದೂ ಸಾಧ್ಯ ಇಲ್ಲ.
ಹಾ ಹೌದು. ಮತ್ತೆ ಇಡೀ ಅಲ್ಲ, ಕರೆಕ್ಟ್ ಕರೆಕ್ಟ್.
ಸಣ್ಣ ಪ್ರಾಥಮಿಕ ಹಂತದಲ್ಲೇ ಸರಿಯಾದ ಔಷಧೋಪಚಾರ ಅಥವಾ ಸರಿಯಾದ ಕೆಲಸ ಕಾರ್ಯಗಳನ್ನು ಅದಕ್ಕೆ ನಿಗಾವಹಿಸಿದ್ರೆ ಮಾತ್ರ ಅದನ್ನು ತಡೆಗಟ್ಟೋಕೆ ಸಾಧ್ಯ.
ಹಾ ಹಾ ಹಾ
ಪ್ರಯತ್ನ ಮುಖ್ಯ, ಪ್ರಯತ್ನ ಮಾಡದಿದ್ದರೆ ಭಾರಿ ಕಷ್ಟ, ಎಲ್ಲದೂ ಆಗ್ತದೆ.
ಹೌದು. ಹ್ಮ್ ಬಿಳಿ ರೋಗ ಬರ್ತದೆ, ಕೆಂಪು ಬರ್ತದೆ ಅಲ್ಲ?
ಅದನ್ನು ನಂತರ ಅದಕ್ಕೆ ಅಂತ್ಯ.
ಹಾ.
ಹಾ.
<laughs>